ನಮಸ್ಕಾರ, ಈ ನಿಮ್ಮ Shukradeshe news update ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ನಾನು ಎಂ ರಾಜಪ್ಪ ವ್ಯಾಸ್ಕುನ್ನಳ್ಳಿ. ಉತ್ತರ ಕರ್ನಾಟಕ ವಿಜಯಪುರ ನಗರದಲ್ಲಿ ಮಹಿಳೆಯರು ಅದ್ಧೂರಿಯಾಗಿ ನಾಗರ ಪಂಚಮಿ ಸಾಂಪ್ರದಾಯಿಕ ಹಬ್ಬವನ್ನು ವಿಶಿಷ್ಟವಾಗಿ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಉತ್ತರ ಕರ್ನಾಟಕದ ಪ್ರಖ್ಯಾತ ವಿಶೇಷವಾಗಿ ಮಹಿಳೆಯರಿಂದ ಆಚರಿಸಲ್ಪಡುವ ಹಬ್ಬವೆಂದರೆ ಅದುವೇ ನಾಗರ ಪಂಚಮಿ. ಮೊದಲನೇ ಶ್ರಾವಣದ ಅಂಗವಾಗಿ ನಾಗದೇವನಿಗೆ ಹಾಲಿನ ಅಭಿಷೇಕವನ್ನು ಅಲ್ಲಿನ ಮಹಿಳೆಯರು ಸಾಮೂಹಿಕವಾಗಿ ಹಾಲನ್ನೆರೆದು ಅಭಿಷೇಕ ಮಾಡೋದ್ರ ಮೂಲಕ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ನಮ್ಮ ಚಾನಲ್ನೊಂದಿಗೆ ವಿವಿಧ ಮಹಿಳೆಯರು ಹಬ್ ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಪ್ರತಿಕ್ರಿಯಿಸಿದ್ದಾರೆ. ಹಾಗಾದರೆ ನಮ್ಮ ಚಾನಲ್ನಲ್ಲಿ ಮೂಡಿಬರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ಗೊತ್ತಿರೋ ಪ್ರಕಾರ ನಾಗಪಂಚಮಿ ಹೆಂಗ್ ಆಚರಿಸ್ತೀವಿ ಅಂತಂದ್ರ, ಒಂದಿನ ಕೃಷ್ಣ ನೀರೊಳಗ ಆಟ ಆಡಕ್ ಹೋಗಿರ್ತಾನಂತ, ಹಂಗಾಗಿ ಮುಳುಗ್ ಬಿಡ್ತಾನವ. ಅವಾಗ ಒಂದ್ ಹಾವು ಅವನಿಗ ಸುತ್ಕೊಂಡ್ಬಿಡುತ್ತ. ಅದನ್ನ ಹೆಡೆಮುರಿ ಕಟ್ಟಿದ ದಿನಾನ ನಾವ್ ನಾಗಪಂಚಮಿ ಅಂತ ಹೇಳಿ ಆಚರಿಸ್ಕೊಂಡ್ ಬಂದೀವಿ. ನಾಗಪಂಚಮಿ ದಿವ್ಸ ನಾವು ಕುಚ್ಚು ಕಡುಬು ಮತ್ತ ತನು ಉಂಡಿ ಎಲ್ಲ ಮಾಡಿ ನಾಗಪ್ಪಗ್ ಹಾಲೆರ್ದು ಈ ತರ ಸೆಲೆಬ್ರೇಟ್ ಮಾಡ್ತೀವಿ. ನೈವೇದ್ಯಕ್ಕೆ ಕುಚ್ಚು ಕಡುಬು, ತನು ಉಂಡಿ ಮತ್ತು ಉಸ್ಲಿ ಕಾಳು ಪಲ್ಯ ಮಾಡಿ ನಾವು ನೈವೇದ್ಯ ಕೊಡ್ತೀವಿ. ಕರ್ಜಿಕಾಯಿ ಉಂಡಿ ಇದು ನಾಗ್ ನಾಗಪಂಚಮಿ ನಾವು ಸ್ಪೆಷಲ್ ಆಗಿ ಮಾಡೋದು.
ಹಬ್ಬದ ವಿಶೇಷ ಮತ್ತೇನದ್ರಿ?
ಅದೇ ರೀ, ಹೆಣ್ಮಕ್ಳೆಲ್ಲ ಸೇರಿ ನಾಗಪಂಚಮಿನ ವಿಶೇಷವಾಗಿ ಆಚರಿಸ್ತೀವಿ ನಾವು.
ನಿಮ್ಮ ಹೆಸರು?
ನನ್ನ ಹೆಸರು ಶ್ರುತಿ ಅಂತ ಹೇಳಿ.
ಇದು ಉತ್ತರ ಕರ್ನಾಟಕದ ಪಂಚಮಿ ಹಬ್ಬ. ಇಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ನಾಗಪ್ಪಗೆ ಹಾಲು ಎರೆಯೋದು ಮಾಡ್ತೇವೆ. ಇದನ್ನ ಒಂದು ವಾರದ ಹಿಂದೆ ಪ್ರಿಪೇರ್ ಮಾಡಿರ್ತೇವೆ. ಮನ್ಯಾಗ ಉಂಡಿ, ಕರ್ಜಿಕಾಯಿ, ಚಕ್ಲಿ ಮಾಡ್ತೇವೆ. ಮೊದಲೆಲ್ಲ ಜೋಕಾಲಿ ಅದು ಕಟ್ತಿದ್ರು, ಈಗ ಜೋಕಾಲಿ ಅದು ಏನು ಕಟ್ಟಲ್ಲ. ಯಾಕಂತಂದ್ರೆ ಗಿಡನೂ ಇಲ್ಲ. ಈಗ ಹಳ್ಳಿದ ಹಳ್ಳಿ ಕಡೆ ಎಲ್ಲಾರು ಜಾಸ್ತಿ ಜೋಕಾಲಿ ಕಟ್ತಿದ್ರು. ಈ ಸಿಟಿ ಒಳಗೆ ಯಾರು ಜೋಕಾಲಿನೂ ಕಟ್ಟಂಗಿಲ್ಲ. ಆದ್ರೆ ಮನೆಯೊಳಗೆ ಇಷ್ಟೇ ಕಟ್ತಾರೆ. ಇನ್ನು ಮುಂದೆ ಬರುವುದು ರಕ್ಷಾಬಂಧನ. ಈ ರಕ್ಷಾಬಂಧನಕ್ಕೂ ಒಳ್ಳೆ ಪ್ರಿಪೇರ್ ಆಗಾಕತ್ತೀವಿ. ನೀವು ಮಾತಾಡ್ರಿ.
ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರ. ನಾಗರ ಪಂಚಮಿಯ ಶುಭಾಶಯಗಳು. ಇಂದು ನಾವು ಇಲ್ಲಿ ಆ, ಮಹಾದೇವ ಟೆಂಪಲ್ ಹತ್ತಿರ ನಾಗಪ್ಪನ ಮಾಡಿ ನಾಗರ ಹಾಲೆರೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡುತ್ತೇವೆ.